ಕಳ್ಳತನ ಆರೋಪದಡಿ ಭಾರತೀಯ ಮಹಿಳೆ ಬಂಧನ. ಅಮೆರಿಕದ ಅಂಗಡಿಯಲ್ಲಿ ಕಳ್ಳತನ ಮಾಡಿದ ಮಹಿಳೆ. ವೀಸಾ ಅರ್ಜಿದಾರರಿಗೆ ರಾಯಭಾರ ಕಚೇರಿ ಎಚ್ಚರಿಕೆ. ಅಮೆರಿಕದ ಇಲಿನಾಯ್ಸ್ನಲ್ಲಿರುವ ಟಾರ್ಗೆಟ್ ಶಾಪಿಂಗ್ ಶಾಪ್ನಲ್ಲಿ ಭಾರತೀಯ ಮಹಿಳೆಯೋರ್ವಳು ಕಳ್ಳತನ ಮಾಡಿ ಸಿಕ್ಕಿಬಿದ್ದಿದ್ದಾಳೆ. ಅಂಗಡಿಯಿಂದ ಸುಮಾರು ಒಂದು ಸಾವಿರದ ಮುನ್ನೂರು ಅಮೆರಿಕನ್ ಡಾಲರ್ ಒಂದು ಪಾಯಿಂಟ್ ಒಂದು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಅಕ್ರಮವಾಗಿ ಹೊರಸಾಗಿಸುತ್ತಿದ್ದಾಗ ಪೊಲೀಸರು ಭಾರತೀಯ ಮಹಿಳೆಯನ್ನ ಬಂಧಿಸಿದ್ದಾರೆ. ಆದರೆ ಈ ಘಟನೆ ಭಾರತದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿಗೆ ವೀಸಾ ಅರ್ಜಿ ಸಲ್ಲಿಸುವವರಿಗೆ ಗಂಭೀರ ಎಚ್ಚರಿಕೆ ನೀಡಲು ಕಾರಣವಾಗಿದೆ. ಹೌದು, ಅಮೆರಿಕದ ಇಲಿನಾಯ್ಸ್ನಲ್ಲಿ ಅಂಗಡಿಯಲ್ಲಿ ಕಳ್ಳತನ ಮಾಡಿದ ಆರೋಪದ ಮೇಲೆ ಭಾರತೀಯ ಮಹಿಳೆಯನ್ನ ಬಂಧಿಸಲಾಗಿದೆ. ಆದರೆ ಈ ವಿಚಾರವಾಗಿ ಭಾರತದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿಯು ಅಮೆರಿಕಕ್ಕೆ ಹೋಗಲು ವೀಸಾ ಅರ್ಜಿ ಸಲ್ಲಿಸುವವರಿಗೆ ಗಂಭೀರ ಎಚ್ಚರಿಕೆಯನ್ನ ಬಿಡುಗಡೆ ಮಾಡಿದೆ. ಅಮೆರಿಕದಲ್ಲಿ ಯಾವುದೇ ಅಪರಾಧಿಕ ಚಟುವಟಿಕೆಯಲ್ಲಿ ಭಾಗಿಯಾದರೆ ವೀಸಾ ರದ್ದುಗೊಳಿಸುವ ಕುರಿತು ಅಮೆರಿಕ ರಾಯಭಾರ ಕಚೇರಿ ಎಚ್ಚರಿಕೆ ನೀಡಿದೆ. ರಾಯಭಾರ ಕಚೇರಿ ಎಚ್ಚರಿಕೆಯಲ್ಲಿ ಏನಿದೆ? ವೀಸಾ ರದ್ದತಿ ಎಚ್ಚರಿಕೆಯಿಂದ ಏನು ಪರಿಣಾಮ? ಇಲಿನಾಯ್ಸ್ ಘಟನೆಯನ್ನ ಆಧರಿಸಿ ಭಾರತದಲ್ಲಿರುವ ರಾಯಭಾರ ಕಚೇರಿಯು ವೀಸಾ ಎಚ್ಚರಿಕೆಯನ್ನ ಬಿಡುಗಡೆ ಮಾಡಿದ್ದು, ಇಂತಹ ಅಪರಾಧಿಕ ಕೃತ್ಯಗಳು ಭವಿಷ್ಯದಲ್ಲಿ ಅಮೆರಿಕ ವೀಸಾ ಪಡೆಯಲು ಅನರ್ಹರಾಗುವಂತೆ ಮಾಡುತ್ತದೆ, ಅಮೆರಿಕಕ್ಕೆ ಮರುಪ್ರವೇಶ ಮಾಡುವುದಕ್ಕೂ ತಡೆಯುತ್ತದೆ. ಹೀಗಾಗಿ ವಿದೇಶಿ ಸಂದರ್ಶಕರು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಪಾಲಿಸುವಂತೆ ಒತ್ತಾಯಿಸಿದೆ. ಈ ಕುರಿತು ತನ್ನ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿರುವ ರಾಯಭಾರ ಕಚೇರಿ, ಅಮೆರಿಕದಲ್ಲಿ ಹಲ್ಲೆ, ಕಳ್ಳತನ ಅಥವಾ ಕಳ್ಳತನ ಮಾಡುವುದರಿಂದ ನಿಮಗೆ ಕಾನೂನು ಸಮಸ್ಯೆಗಳು ಉಂಟಾಗುವುದಿಲ್ಲ. ಬದಲಿಗೆ ಇದು ನಿಮ್ಮ ವೀಸಾವನ್ನು ರದ್ದುಗೊಳಿಸಲು ಕಾರಣವಾಗಬಹುದು ಮತ್ತು ಭವಿಷ್ಯದ ಅಮೆರಿಕದ ವೀಸಾಗಳಿಗೆ ನಿಮ್ಮನ್ನು ಅನರ್ಹನಾಗಿ ಮಾಡಬಹುದು. ಅಮೆರಿಕ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಗೌರವಿಸುತ್ತದೆ ಮತ್ತು ವಿದೇಶಿ ಸಂದರ್ಶಕರು ಎಲ್ಲ ಅಮೆರಿಕ ಕಾನೂನುಗಳನ್ನು ಅನುಸರಿಸಬೇಕೆಂದು ನಿರೀಕ್ಷಿಸುತ್ತದೆ ಎಂದು ಸೂಚ್ಯವಾಗಿ ಹೇಳಿದೆ. ಅಮೆರಿಕದ ಕಠಿಣ ವೀಸಾ ನಿಯಮಗಳು, ತಲೆ ಚೆಚ್ಚಿಕೊಳ್ಳುತ್ತಿರುವ ವಿದೇಶಿ ಸಂದರ್ಶಕರು. ನಮಗೆಲ್ಲ ಗೊತ್ತಿರುವಂತೆ ಅಮೆರಿಕ ಈಗಾಗಲೇ ತನ್ನ ವೀಸಾ ನಿಯಮವನ್ನು ಕಠಿಣಗೊಳಿಸಿದೆ. ವಿದೇಶಿ ಪ್ರಜೆಗಳಿಗೆ ಸುಲಭವಾಗಿ ಅಮೆರಿಕ ಪ್ರವೇಶವನ್ನು ತಡೆಯುವ ನಿಟ್ಟಿನಲ್ಲಿ ವಿವಿಧ ವೀಸಾ ಮಾದರಿಗಳಲ್ಲಿ ಭಾರೀ ಬದಲಾವಣೆಗಳನ್ನು ತರಲಾಗಿದೆ. ಅದರಲ್ಲೂ ವಿದ್ಯಾರ್ಥಿ ವೀಸಾ ಮೇಲಿನ ಅಮೆರಿಕದ ಕಠಿಣ ನಿರ್ಬಂಧಗಳು ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಪಡೆಯುವ ಕೋಟ್ಯಾಂತರ ಭಾರತೀಯರ ಕನಸಿಗೆ ಕೊಳ್ಳಿ ಇಟ್ಟಿದೆ. ವೀಸಾಗಾಗಿ ಅರ್ಜಿ ಸಲ್ಲಿಸುವವರು ತಮ್ಮ ಸಾಮಾಜಿಕ ಜಾಲತಾಣಗಳ ಮಾಹಿತಿ ಒದಗಿಸುವಂತೆ ಅಮೆರಿಕದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ ಈಗಾಗಲೇ ಕೇಳಿದೆ. ಇದಕ್ಕೆ ಅಷ್ಟೇ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸಿರುವ ಭಾರತ, ವೀಸಾ ಹಂಚಿಕೆಯಲ್ಲಿ ಅರ್ಹತೆ ಮಾನದಂಡವಾಗಬೇಕು ಎಂದು ಸಲಹೆ ನೀಡಿದೆ. ಆದಾಗ್ಯೂ ಅಮೆರಿಕದಲ್ಲಿ ನಡೆದ ಘಟನೆಯನ್ನ ಆಧರಿಸಿ ಭಾರತೀಯ ರಾಯಭಾರ ಕಚೇರಿ ವೀಸಾ ಎಚ್ಚರಿಕೆ ನೀಡಿರುವುದು ಗಮನ ಸೆಳೆದಿದೆ.